ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಏನಾಗ್ತದೆ? ಫೈನಲಿ ವೈಷ್ಣವ್ ಎಂಟ್ರಿ ಕೊಡ್ತಾರ? ಈ ಕಡೆ ಎಲ್ಲ ಸತ್ಯ ಕೂಡ ಹೊರಬೀಳುವ ಎಲ್ಲ ಸಾಧ್ಯತೆ ಇದೆ. ಹಾಗಿದ್ರೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪು ಗೌರಿನ ಕೂರಿಸಿ, ನೋಡು ನಿನ್ನ ತಂದೆ ನಿನಗೋಸ್ಕರ ಎಷ್ಟೆಲ್ಲ ಹುಡುಕ್ತಿರ್ತಾರೆ, ಆದರೆ ಅವ್ರು ತಿಥಿ ಮಾಡೋಕೆ ಹೋಗ್ತಿದ್ಯಾ ನೀನು? ಅದ್ಯಾರ್ದೋ ಮಾತಿಗೆ ಕಿವಿ ಕೊಟ್ಟು ನಿನ್ನ ಅಪ್ಪನ ಮನ್ಸಿಗೆ ನೋವು ಮಾಡ್ತಿದ್ಯಾ? ಜೊತೆಗೆ ಅವ್ರ ಜೊತೆ ನಿಮ್ಮ ತಾತ, ಅಜ್ಜಿ, ಅಣ್ಣ ಎಲ್ಲ ನಿನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನನಗೆ ಗೊತ್ತು ಅಂದಮೇಲೆ ನಿನ್ಗೆ ಗೊತ್ತಿದೆ ಅಲ್ವಾ? ಅವ್ರಿಗೆಲ್ಲ ನೀನು ಈ ರೀತಿ ಮೋಸ ಮಾಡ್ತಿರೋದು ಸರಿನಾ ಅಂತ ಹೇಳಿ ಹೇಳ್ತಿದ್ದಾನೆ. ನಿಂಗೆ ಯಾಕೆ ಅರ್ಥ ಆಗ್ತಿಲ್ಲ ಅಪ್ಪು? ನನ್ನಿಂದ ಅಂದ ಅನಿಷ್ಟ ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅಂತ ಈ ರೀತಿ ಮಾಡ್ತಿರೋದು. ನನ್ನಿಂದ ಯಾರೂ ಕೂಡ ಸಾಯಬಾರ್ದು. ನಾನಿಲ್ಲಿದ್ರೆ ಖಂಡಿತ ಸವಿ ಮದುವೆ ಆಗುತ್ತೆ, ಸವಿಗೋಸ್ಕರನೇ ಎಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ? ನೀನಿಲ್ಲಿದ್ರೆ ಸವಿ ಮದುವೆ ಆಗತ್ತೆ. ಯಾರು ಹೇಳಿದ್ದು ನೀನಿಲ್ಲಿದ್ರೆ ಸವಿ ಮದುವೆ ಆಗತ್ತೆ ಅಂತ? ನೀನು ಅಲ್ಲಿತ್ಕೊಂಡೇ ಮಾಡಬಹುದಲ್ವಾ? ಅಲ್ಲಿದ್ದೇ ಆಗದಿರೋದು ಇಲ್ಲಿತ್ಕೊಂಡು ಆಗತ್ತಾ ಅಂತ ಹೇಳಿದ್ರೆ ನಾನು ಟ್ರೈ ಮಾಡಿಲ್ಲ ಅಂತ ಅನ್ಕೊಂಡಿದ್ಯಾ ಅಪ್ಪು? ಎಲ್ಲ ರೀತಿ ಕೂಡ ಟ್ರೈ ಮಾಡಿದ್ದೀನಿ, ಆದರೂ ಕೂಡ ಯಾವುದು ಕೂಡ ಸರಿ ಹೋಗಲಿಲ್ಲ ಅಂದಾಗ ನೀನು ಆ ರೀತಿ ಅನ್ಕೊಂಡಿದ್ಯಾ? ಒಮ್ಮೆ ಮಾಡಿದ್ರೆ ಸಾಕಾ? ಒಂದು ಸತಿ, ಎರಡು ಸತಿ, ಮೂರು ಸತಿ, ನಾಲ್ಕನೇ ಬಾರಿ ಕೂಡ ಪ್ರಯತ್ನ ಮಾಡಬೇಕು. ಅದು ಯಾರೋ ಮಾವಂಗೆ ಹೆದರ್ಕೊಂಡು ಈ ರೀತಿ ಬಂದಿದ್ಯಲ್ಲ, ಹಾಯ್ ಅವರು ಸಾಯ್ತಾರ? ಬದುಕೋಕೆ ಯೋಗ್ಯತೆ ಇಲ್ಲದೆ ಇರೋರು ಅವರು ಇನ್ನು ಸಾಯೋ ಧೈರ್ಯ ಮಾಡ್ತಾರ? ಸುಮ್ಮನೆ ಅವರು ನಿನ್ನ ಎದುರಿಸ್ತಾ ಇದ್ದಾರೆ, ಜೊತೆಗೆ ಅವರು ಅವ್ರ ಬೇಳೆಕಾಳನ್ನ ಬೇಯಿಸ್ಕೊತಿದ್ದಾರೆ. ಆದರೆ ನೀನೇನು ಮಾಡ್ತಿದ್ಯಾ? ಅವ್ರ ಮಾತನ್ನ ನಂಬ್ಕೊಂಡು ನಿನ್ನ ಅಪ್ಪ ಅಣ್ಣಂಗೆಲ್ಲ ನೋವು ಕೊಡ್ತಿದ್ಯಲ್ಲ, ನೆನೆಸ್ಕೋ ಸ್ವಲ್ಪ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ರೀತಿ ದೊಡ್ಡೋರ್ಗೆ ಹೇಳದೆ ಬರೋದಾ? ಅಯ್ಯಪ್ಪ, ನಮ್ಮನೇಲೆಲ್ಲ ಆ ರೀತಿ ಇಲ್ಲ ಅಪ್ಪ, ದೊಡ್ಡೋರ್ಗೆ ಹೇಳದೆ ಬರೋ ಸೀನೇ ಇಲ್ಲ. ನಮ್ಮ ಮನೇಲಿ ಏನೇ ಇದ್ರೂ ಮಂಗಳಮ್ಮ ಹೇಳ್ದಾಗೆ ಆಗೋದು. ನೋಡು, ನನಗೆ ಮುಂಬೈಗೆ ಹೋಗೋಕೆ ಇಷ್ಟ ಇಲ್ಲ, ಆದರೆ ಮಂಗಳಮ್ಮ ಹೋಗಲೇಬೇಕು ಅಂತ ಹೇಳಿದ್ಲು. ನಾನು ಇಷ್ಟ ಇಲ್ಲ ಅಂದರೂ ಕೂಡ ಹೊರಟು ಬಂದಿದ್ದೀನಿ. ಹೀಗೆ ನಮ್ಮ ಮನೇಲಿ ಮಂಗಳಮ್ಮ ಹೇಳೋದೇ ನಡೆಯೋದು, ದೊಡ್ಡೋರು ಹೇಳೋದು ನಡೀಲೇಬೇಕು, ಆಗ ಮಾತ್ರ ಬೆಲೆ ಸಿಗೋದು ಅಂತ ಹೇಳ್ತಾರೆ. ನಂತರ ಈ ಕಡೆ ಅಪ್ಪು ಹೇಳಿದ ಮಾತನ್ನ ಸೀರಿಯಸ್ ಆಗಿ ತಗೋತಾಳೆ ಗೌರಿ, ಹಾಗೆ ಯೋಚನೆ ಮಾಡ್ತಾಳೆ. ಅವತ್ತು ಮಾವ ಆಡಿದ ಮಾತುಗಳು, ನಿನ್ ಕಟ್ಕೊಂಡು ನನಗೇನಾಗಬೇಕಾಗಿಲ್ಲ, ನಾನು ನಂದನ್ ಯೋಚನೆ ಮಾಡ್ತೀನಿ ಅಷ್ಟೇ ಅಂತ ಹೇಳಿದ್ದು. ಜೊತೆಗೆ ಅಪ್ಪ ತನ್ನನ್ನು ಮುದ್ದು ಮಾಡೋದು, ಪ್ರೀತಿ ಮಾಡೋದು, ಜೊತೆಗೆ ಯಾರು ಕಟ್ಕೊಂಡು ನನಗೇನಾಗಬೇಕು ಅಂತ ಎಲ್ಲ ಹೇಳಿದ ಮಾತುಗಳು, ಮಾವ ಹೇಳಿದ ಮಾತುಗಳು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಂತಹ ಗೌರಿ ಬಾ ಅಪ್ಪು ನಡಿ ಅಂತ ಹೇಳ್ತಾಳೆ. ಎಲ್ಲಿಗೆ ಎಲ್ಲಿಗೆ ನಡಿಬೇಕು? ಇಷ್ಟು ಹೇಳಿದ್ರು ಕೂಡ ನಿಂಗೆ ಬುದ್ಧಿ ಬರ್ಲಿಲ್ವಾ ಅಂತ ಹೇಳಿದಾಗ, ಇಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದಾಗ, ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು ಅಂದಾಗ, ಯಾಕೆ ಅಂದ್ರೆ ಊರಿಗೆ ಹೋಗ್ಬೇಕು, ಅದಕ್ಕೆ ದೇವ್ರಿಗೆ thanks ಹೇಳ್ಬೇಕು, ದೇವ್ರ ಹತ್ರ ಕೇಳ್ಕೊಂಡು ಬಂದಿದ್ದೆ, ಆದ್ರೆ ಇವಾಗ ಮನೆಗೆ ಹೋಗ್ತಿದ್ದೀನಲ್ವಾ ಅದಕ್ಕೋಸ್ಕರ ಅಂತ ಹೇಳ್ತಾಳೆ. ಹಾಗಿದ್ರೆ ನಾವು ಊರಿಗೆ ಹೊರಡೋದೆ, ವಾವ್ ನಾವೀಗ ಊರಿಗೆ ಹೋಗ್ತಿದ್ದೀವಿ ಅಂತ ಖುಷಿ ಪಡ್ತಿದ್ದಾರೆ. ಸದ್ಯ ಅಪ್ಪ ನಿಂಗೆ ಅರ್ಥ ಆಯ್ತಲ್ಲ ಅಂತ ಅನ್ಕೋತಾ ಇದ್ರೆ ಆ ಕಡೆ ಮನೆಯಿಂದ ಮಾಣಿಕ್ಯ, ಅಪ್ಪ, ಮಂಗಳಮ್ಮ, ಅರ್ಚುನ್ ಅವರು ಎಲ್ಲರೂ ಕೂಡ ಇದೇ ಕಡೆ ಬರ್ತಿದ್ದಾರೆ. ಪೊಲೀಸರು ಬರ್ತಿದ್ದಾರೆ. ಅದಕ್ಕೂ ಮುನ್ನ ರೌಡಿಗಳು ಎಲ್ಲ ಕೂಡ ಫೋಟೋ ತೋರಿಸಿ ಈ ಹುಡುಗಿನ ಈ ಹುಡುಗನ್ನ ನೋಡಿದ್ರ ಅಂತ ಕೇಳ್ತಿದ್ದಾರೆ. Because ಶರಣ ಅವ್ರನ್ನ ಮುಗಿಸ್ಬೇಕು ಅಂತ ಪ್ಲಾನ್ ಹಾಕೊಂಡಿದ್ದಾರೆ. ಈ ಕಡೆ ಸಾರಿ ಅಂಗಡಿಗೆ ಹೋಗಿದ್ದೆ, ಈಗ ತಾನೇ ಅರ್ಧ ಗಂಟೆಲಿ ಬಂದಿದ್ರು ಅಂತಾರೆ. ನಂತರ ಈಗ ತಾನೇ ಅರ್ಧ ಗಂಟೆಲಿ ಬಂದಿದ್ರಂತೆ ಅಂತ ಅಂದಮೇಲೆ ಇಲ್ಲೇ ಇರ್ತಾರೆ ಅಂತ ಸುತ್ತಮುತ್ತ ದೇವಸ್ಥಾನದ ಹತ್ರ ಹುಡುಕ್ತಿದ್ರೆ ಈ ಕಡೆ ಒಂದು ಹುಡುಗ ಬರ್ತಾನೆ, ಪೂಜೆ ಸಾಮಾನು ತಗೊಳ್ಳಿ ಅಂತಾನೆ. ಈ ಕಡೆ ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾನೆ, ಹೇಗಿದೆಲ್ಲ ಸಾಧ್ಯ ಅಂದಾಗ ನಂಗೆ ಎಲ್ಲಾ ಭಾಷೆ ಕೂಡ ಬರುತ್ತೆ ಅಂದ್ರೆ ಈ ಕಡೆ ಅಪ್ಪುನ ಗೌರಿ ರೇಗಿಸ್ತಿದ್ದಾಳೆ. ಅವನಿಗೆ ಕಂಚಿನ ಗದ್ದೆ ಭಾಷೆನೇ ನೆಟ್ಟಿಗೆ ಬರುವುದಿಲ್ಲ ನೋಡು ಅಂತ ಹೇಳ್ತಿದ್ರೆ, ನನ್ನೇನು ರೇಗಿಸ್ಬೇಡ, ನಂಗೆ ಎಲ್ಲಾ ಭಾಷೆ ಗೊತ್ತು ಗೊತ್ತಾ, ನೋಡು ಈಗ ಮನೆಗೆ ಹೋಗಲ್ಲ ಅಂದಿದ್ ನಿನ್ನ ಹೇಗೆ ಒಪ್ಪಿಸ್ದೆ, ಅದೇ ನನ್ನ ಟ್ಯಾಲೆಂಟು ಅಂತ ಹೇಳ್ತಿದ್ದಾರೆ. ನಂತರ ಪೂಜೆ ಸಾಮಾನು ತಗೋತಾರೆ. ನಂತರ ಅಪ್ಪುನೇ ದುಡ್ಡು ಕೊಡ್ತಾರೆ. ಈ ದುಡ್ಡನ್ನ ನಾನು ಊರಿಗೆ ಹೋದ್ಮೇಲೆ ಕೊಡ್ತೀನಿ ಅಂತ ಹೇಳಿದಕ್ಕೆ ಆಯ್ತಮ್ಮ ತಾಯಿ ಅಂತ ಹೇಳ್ತಾರೆ. ನಂತರ ಗೌರಿ ನೀನ್ ಇಲ್ಲೇ ನೀನು ಕೂಡ ಬಾ ಅಂತ ಕರೀತಾರೆ. ಇಲ್ಲ, ನಮಗೂ ದೇವ್ರಿಗೂ ಆಗ್ ಬರಲ್ಲ, ಇಲ್ಲಿದ್ರೇನೆ ಚಂದ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಅನ್ಕೊಂಡು ಅಮ್ಮನೇ ಹೋಗಿ ದೇವ್ರ ಬಳಿ ನಿಂತು, ದೇವ್ರೆ ನನ್ ಮನೆಗೆ ಹೋಗ್ಬಾರ್ದು ಅನ್ಕೊಂಡಿದ್ದೆ, ಆದ್ರೆ ಅಪ್ಪು ನನ್ ಕಣ್ ತೆರೆಸ್ತಾ, ಇಲ್ಲೋರಿಗಿಂತ ಮನೆಗೆ ಹೋಗೋದೇ ಒಳ್ಳೇದು, ನನ್ನಿಂದ ಯಾರಿಗೂ ತೊಂದರೆ ಆಗ್ಬಾರ್ದು. ಜೊತೆಗೆ ಅಪ್ಪು ಕೆಟ್ಟವನು ಅಂತ ಅನ್ಕೊಂಡಿದ್ದೆ, ಅಪ್ಪ ಹೇಳಿದ್ ನಿಜ, ಅಪ್ಪು ತುಂಬಾ ಒಳ್ಳೆ ಹುಡ್ಗ, ಅರ್ಜುನನ್ ರೀತಿನೇ ಅನ್ಕೊಂಡ್ಬಿಟ್ಟಿದೆ. ಇಲ್ಲ, ಅರ್ಜುನನ್ ತರ ಅಲ್ಲ ಅಪ್ಪು, ಅವನು ತುಂಬಾನೇ ಒಳ್ಳೆಯವನು, ನನ್ಗೀಗ ಅರ್ಥ ಆಯ್ತು, ಅಪ್ಪು ಬೇರೆ ಕೆಲಸ ಮಾಡೋಕ್ ಹೋಗ್ತಿದ್ದಾನೆ ಮುಂಬೈಗೆ, ಅವನಿಗೆ ಒಳ್ಳೇದ್ ಮಾಡು ದೇವ್ರೆ ಅಂತ ದೇವ್ರ ಹತ್ರ ಕೇಳ್ಕೊತಾಳೆ. ನಂತರ ಬರ್ಬೇಕು ಅಷ್ಟ್ರಲ್ಲಿ ಈ ಕಡೆ ಅಪ್ಪು ಯಾವ್ದೋ ಅಜ್ಜುಗೆ ಸಹಾಯ ಮಾಡ್ಬೇಕು ಅಂತ ಹೋಗ್ತಿದ್ರೆ ಅಷ್ಟ್ರಲ್ಲಿ ರೌಡಿಗಳು ಬಂದಿದ್ದೆ ಅಮ್ಮನ ಸಾರಿ ಗೌರಿನ ನೋಡಿ ಹಾಗೆ ಹಿಡಿದು ಎಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಅಪ್ಪುನ ನೋಡ್ತಿದ್ದಾಳೆ ಗೌರಿ, ಬಟ್ ಕಿಚ್ಚೋಕ್ ಆಗ್ತಿಲ್ಲ. ಈ ಕಡೆ ಅಪ್ಪು ನೋಡ್ತಿಲ್ಲ. ನಂತರ ಈ ಕಡೆ ಕಾರಲ್ಲಿ ಎಳ್ಕೊಂಡು ಕರ್ಕೊಂಡು ಹೋದ್ರು ಕೂಡ ಅಪ್ಪು ಗೊತ್ತಾಗೋದಿಲ್ಲ. ಎಲ್ಲಾ ಕಡೆ ಹುಡುಕ್ತಿದ್ರೆ ಈ ಕಡೆ ಒಂದು ಹುಡುಗನ ಹತ್ರ ಬಂದು ಕೇಳಿದಾಗ ಅದು ರೌಡಿಗಳು ಕರ್ಕೊಂಡು ಹೋದ್ರು ಅಂದ್ಮೇಲೆ ಅವ್ರು ಖಂಡಿತ ಬಿಡೋದಿಲ್ಲ, ಅವ್ರು ಅಂತಂತ ರೌಡಿಗಳಲ್ಲ ಅಂತ ಹೇಳಿದಾಗ ತಾನೇ ಹೋಗ್ತಿರ್ತಾರೆ, ಹೋಗ್ಬೇಡಿ ಮತ್ತೆ ನೀವು ವಾಪಸ್ ಬರೋದಿಲ್ಲ ಅಂತ ಕಟು ರೌಡಿಗಳವರು ಅಂದಾಗ ನನ್ನ ಮುಂದೆ ಯಾರು ಕೂಡ ನಿಲ್ಲೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಅಪ್ಪು. ನಂತರ ಈ ಕಡೆ ಅಮ್ಮು ಹತ್ರ ತುಂಬಾ ಚೇಡಿಸ್ಕೊಂಡು ಕತ್ಲು ಕೋಣೆಲಿ ಕೂರಿಸಿ ರೌಡಿಗಳೆಲ್ಲ ಹಿಂಸೆ ಕೊಟ್ಕೊಂಡು ಮಾತಾಡ್ತಾ ಇದ್ರೆ ನಂತರ ಒಂದಷ್ಟು ರೌಡಿಗಳು ಹೊರಗಡೆ ಇರ್ಬೇಕಿದ್ರೆ ಅವಳನ್ನ ಕಾಯ್ತಿದ್ದಂತ ರೌಡಿ ತಲೆಗೆ ಗ್ಲಾಸ್ ಅಲ್ಲಿ ಬಡ್ದಿದ್ದೆ ಗ್ಲಾಸ್ ಬಾಟಲ್ ಅಲ್ಲಿ ಹಾಗೆ ರೆಬಲ್ ಆಗ್ಬಿಟ್ಟಿದ್ದಾಳೆ ಗೌರಿ. ನಮ್ಮ ಹುಡ್ಗಂಗೆ ಹೊಡಿತೀಯ ಅಂತ ಹೇಳಿ ಮತ್ತೆ ಅವ್ರ ನಡುವೆ ಚುಟಾಪಟಿ ನಡೀತಿದೆ. ಅಷ್ಟರಲ್ಲಿ ಅಪ್ಪು ಎಂಟ್ರಿ ಆಗ್ತಿದ್ದಾಗೆ ಈ ಕಡೆ ಎಲ್ಲ ರೌಡಿಗಳು ತರಗೆಲೆ ತರ ಉದ್ರೋಗ್ತಾರೆ. Because ಅಪ್ಪು ಅಂದರೆ ಅಪ್ಪು ಅಲ್ವಾ? ಅಂದಮೇಲೆ ಈ ಕಡೆ ಗೌರಿನ ಕಾಪಾಡದೆ ಇರ್ತಾನೆ ನಮ್ಮ ಶಿವ. ಹಾಗಾದರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ.